ಆದಂತ ಒಂದು ಭಾಗ, ಇನ್ನೊಂದು ಮಾಸ್ಟರ್ ಡಿಗ್ರಿ ಮಾಡಿದಂತರು 15-20 ವರ್ಷದಿಂದ ಸೇವೆ ಸಲ್ಲಿಸಿದಂತ ಒಂದು ಭಾಗ, ಅದರಲ್ಲಿ 2009ರೊಳಗೆ MPhil ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ಭಾಗ, ಮತ್ತೆ ಜೊತೆಗೆ ಹೊರಗುಳಿದಂತ ಅತಿಥಿ ಉಪನ್ಯಾಸಕರು ಒಂದು ಭಾಗ. ಈ ಹಿಂದೆ ತುಮಕೂರಿನಿಂದ ಪಾದಯಾತ್ರೆ ಮಾಡಿದಾಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಉನ್ನತ ಶಿಕ್ಷಣ ಸಚಿವರು ಮತ್ತು ಅಂದಿನ ಪುಟ್ಟಣ್ಣ ಸರ್ ಅವರು, ಅಧಿಕಾರಿಗಳು ಎಲ್ಲರೂ ಕೂಡ ಇದ್ರು. ಇದ್ದಂತ ಸಂದರ್ಭದಲ್ಲಿ ನಮಗೆ ಏನಾಗಿದೆ ಅಂತಂದ್ರೆ, ಇಲ್ಲಪ್ಪ ನಿಮ್ಗೆ ಇದ್ದಂತವ್ರನ್ನ ಮುಂದುವರಿಸ್ತೇವೆ, ಯಾವುದೇ ರೀತಿಯಾದಂತ ನಿಮಗೆ ಕೌನ್ಸಿಲಿಂಗ್ ಮಾಡಲ್ಲ ಅಂತ ಹೇಳಿದ್ರು. Okay, done. So next ಆ ಸಂದರ್ಭದಲ್ಲಿ ಎಲ್ಲ ಮಾತಾಡ್ಕೊಂಡು ಬಂದಾಗಂತ ಸಂದರ್ಭದಲ್ಲಿ ಸರ್ ಏಕ್ದಮ್ ಏನ್ ಮಾಡಿದ್ರು, ಕೌನ್ಸಿಲಿಂಗ್ ಮಾಡಿದ್ರು ಸರ್ ಅಲ್ಲಿ. ಆ ಸಂದರ್ಭದಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಮಾಡಿದಂತವ್ರು ಹೊರಗುಳಿದು ಬಿಟ್ರು ಸರ್ ಅಲ್ಲಿ. ಸೊ ಹಾಗಾಗಿ ಕೆಲವರು ಕಾನೂನಿಗೆ ಹೋದ್ರು, ಕಾನೂನು ತೊಡಕು ಕಾನೂನು ತೊಡಕು ಅಂತ ಉನ್ನತ ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ ಸರ್. ಬರ ಅಪಾರವಾದಂತ ಕಾಳಜಿ ಇದೆ ಸಚಿವರಿಗೆ, ನಿಮಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ಅಪಾರವಾದಂತ ಕಾಳಜಿ ಇದೆ. ಆದ್ರೆ ದಾರಿ ತಪ್ಪತಕ್ಕಂಥವ್ರು ಅಲ್ಲಿ ಕೆಲವು ಅಧಿಕಾರಿಗಳು ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ದಯಮಾಡಿ ಆ ಅಧಿಕಾರಿಗಳು 20-25 ವರ್ಷದಿಂದ ಗೂಟ ಪಡ್ಕೊಂಡು ಕುಂತಿದ್ದಾರೆ ಸರ್ ಅಲ್ಲಿ. ದಯಮಾಡಿ ಅವ್ರು ಹೋಗಿ ಅವರ ಕಾಲೇಜಿಗೆ ಪಾಠ ಮಾಡ್ಲಿಕ್ಕೆ ತಾವು ಅನುಮತಿ ಮಾಡಿಕೊಡ್ಬೇಕು. ಇವತ್ತು 5,000 ಜನ ಅತಿಥಿ ಉಪನ್ಯಾಸಕರು ಹೊರಗೆ ಹೋಗ್ತಾ ಇರೋ ಕಾರಣ ಯಾರು ಅಂತಂದ್ರೆ ಅಲ್ಲಿ ಇರತಕ್ಕಂತ ಒಳ ಅಧಿಕಾರಿಗಳು. ಹಾಗಾಗಿ ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ತಮ್ಮಿಂದ ಕಾನೂನು ಏನು ತೊಡಕು ಅಂತ ಹೇಳ್ತಾ ಇದ್ದಾರೆ, ಉಮಾದೇವಿ ಪ್ರಕರಣ ಅಂತ ಹೇಳ್ತಾ ಇದ್ದಾರೆ, ಇವನ್ನೆಲ್ಲವುಗಳನ್ನ ಬದಿಗೊತ್ತಿ ಪ್ರಜಾಪ್ರಭುತ್ವದಲ್ಲಿ ತಾವು ಹೇಗೆ ಶಾಸಕಾಂಗ ನ್ಯಾಯಾಂಗಕ್ಕೆ ಏನ್ ಬೆಲೆ ಕೊಡ್ತಾ ಇದ್ರು, ನಿಮ್ಮ ವೇತನಗಳನ್ನ ಯಾವ ರೀತಿ ಹೆಚ್ಚಳನ್ನು ಮಾಡ್ಕೊಳ್ತಾರೆ, ಅದಕ್ಕೆ ಯಾವ ರೀತಿ ಕಾನೂನುಗಳಿಲ್ಲ, ಅವು ಯಾವುದೇ ರೀತಿ ಅಂತ ಕಾನೂನು ತೊಡಕುಗಳಿಲ್ಲ. ಆದರೆ ನಮ್ಮ ಅತಿಥಿ ಉಪನ್ಯಾಸಕರು ಬಂದಂತ ಸಂದರ್ಭದಲ್ಲಿ ಅದು ಕಾನೂನು ತೊಡಕಿದೆ ಅಂತ ಹೇಳಿದ್ರೆ, ಎಷ್ಟೋ ಜನ ಅತಿಥಿ ಉಪನ್ಯಾಸಕರು ಲಾಯರ್ಗೆ ದುಡ್ಡು ಕೊಟ್ಟು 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 6 ತಿಂಗಳ 3 ತಿಂಗಳ ಮುಂದುವರ್ಸ್ತಾರೆ, ಮತ್ತೆ ಅದೇ ರೀತಿ ಕಂಟಿನ್ಯೂ ಆಗ್ತಾ ಇದೆ. ಇದು ಒಂದು ಆಗ್ಬಾರ್ದು ಅನ್ನೋಂಥ ಉದ್ದೇಶದಿಂದ ತಾವೆಲ್ಲ ಹಿರಿಯ ಚಿಂತಕರಿದ್ದೀರಿ, ತಾವೆಲ್ಲ ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ ಎಷ್ಟೋ ಜನಕ್ಕೆ ಸಾವಿರಾರು ಕುಟುಂಬಗಳಿಗೆ ನೀವು ನ್ಯಾಯವನ್ನು ಒದಗಿಸಿದ್ರಿ, ಅದಕ್ಕೆ ನಿಮಗೆ ಅಭಿನಂದನೆ. ಅದೇ ರೀತಿಯಾಗಿ ಸನ್ಮಾನ್ಯ HK Patil ಸಾಹೇಬರು ಕಾನೂನು ತೊಡಕನ್ನು ತಿದ್ದುಪಡಿ ಮಾಡಿ ನಮ್ಗೆಲ್ಲರೂ ಹಿತವನ್ನ ಕಾಯ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಒಂದು ವೇಳೆ ಮತ್ತೆ ನಮಗೆ ಅನ್ಯಾಯ ಆದ್ರೆ ಅನಿವಾರ್ಯವಾಗಿ ಹೋರಾಟ ಇಳಿಬೇಕಾಗ್ತದೆ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡು, ನಿಮ್ಮಷ್ಟು ನಿಮ್ಮ ರಾಜಕಾರಣ ಮತ್ತು ನಿಮ್ಮ ಸರ್ವಿಸ್ನಷ್ಟು ನಮ್ಮ ವಯಸ್ಸಾಗಿಲ್ಲ ಸರ್, ನೀವು ಖಂಡಿತ ನಮಗೆ ಮಾಡೇ ಮಾಡ್ತೇವೆ ಅಂತ ಎಲ್ಲರಿಗೂ ಭರವಸೆ ಇದೆ. ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದೆ ಸರ್, ಒಂದೊಂದು ಜಿಲ್ಲೆಯಿಂದ ಐದೈದು ಜಿಲ್ಲಾ ಏನೋ ಪ್ರಮುಖರು ಬಂದಿದ್ದಾರೆ. ಶಿಕಾರಿಪುರ, ಬಳ್ಳಾರಿ, ಉಡುಪಿ, ಮಂಗಳೂರು, ಬೀದರ್, ಗುಲ್ಬರ್ಗ ಎಲ್ಲ ಜಿಲ್ಲೆಯಿಂದ ಕೂಡ ಇಲ್ಲಿ ಬಂದಿದೆ ಸರ್. ತಮ್ಮನ್ನು ಕಾಣಬೇಕಂತ ಹಂಬಲದಿಂದ ಬಂದಿದ್ದಾರೆ. ನಿಮ್ಮ ಹಂಬಲ ಮತ್ತು ನಿಮ್ಮ ಬೆಂಬಲಕ್ಕೆ ಈ ಗೊಂದಲವನ್ನ ಸೃಷ್ಟಿಯನ್ನ ಮಾಡದೆ ಪರಿಹರಿಸಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡು ಸಾಹೇಬರು ತಮ್ಮ ಮಾತುಗಳನ್ನು ಮಾತಾಡಬೇಕಂತ ಈ ಮೂಲಕ ವಿನಂತಿಸಿಕೊಂಡು.